Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತಿನ ತಿಂಡಿಗೆ ರೈಸ್ ಬಾತ್ ಮಾಡಿದ್ದೆ, ನಂದಾಯಿತು. ನಿಮ್ಮದೆಲ್ಲ ತಿಂಡಿ ಆಯಿತಾ? ಕಮೆಂಟಲ್ಲಿ ತಿಳಿಸಿ. ಹಾಗೆ
ಹಾಗೆ ಗೈಸ್, ಇವತ್ತು ಬೆಳಿಗ್ಗೆ ನಮ್ಮ ಗೋಡೆಗೆ ಪೇಂಟ್ ಮಾಡಿಕೊಡ್ತೀವಿ ಅಂತ ಬಂದಿದ್ದರು. ಬೇಡ, ಗೋಡೆ ಎಲ್ಲ ರೋಡಿಗೆ ಹೋಗುತ್ತೆ ಅಂತ ಹೇಳಿದ್ರು. ಅದು ಮೂರು ತಿಂಗಳೇ ಇರಲಿ ಪರವಾಗಿಲ್ಲ, ಆದರೂ ನಾವು ಬಣ್ಣ ಹೊಡೆದು ಕೊಡ್ತೀವಿ, ನಿಮ್ಮ ಗೋಡೆ ನೀಟ್ ಮಾಡಿಕೊಡ್ತೀವಿ ಅಂತೇಳಿ ಪೇಂಟ್ ಮಾಡ್ತಾಯಿದ್ದಾರೆ ನೋಡಿ ಗೈಸ್. ಹಾಗೆ ವೈಟ್ ಕಲರ್ ಪೇಂಟ್ ಆಗಲೇ ಮಾಡಿ ಮಾಡಿದ್ದಾರೆ. ನೋಡೋಣ, ಲಾ ಸಂಜೆ ಅಷ್ಟರಲ್ಲಿ ಮುಗಿಸ್ಕೊಟ್ರೆ ವೀಡಿಯೋ ಇದೊಂದು ಕ್ಲಿಪ್ ಹಾಕ್ತೀನಿ.
ಓಕೆ, ಹಾಗೆ ಗಾಯ್ಸ್ ನೋಡಿ, ಎಲ್ಲ ನೀಟಾಗಿ ಮೆಸ್ಸಿಯಾಗಿ ಅರಡು ಹಾಕ್ಬಿಟ್ಟಿದ್ದೀನಿ. ಏನಪ್ಪ ಅಂದರೆ ನಾನು ಸ್ಯಾರಿ ಕಮ್ಮಿ ಯೂಸ್ ಮಾಡೋದ್ರಿಂದ ಸ್ಯಾರಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ, ಅದೇನು ಮೆಸ್ಸಿ ಆಗಿಲ್ಲ. ಅಂದರೂ ಅಲ್ಲಿ ಮೇಲ್ಗಡೆ ಈಗ ರೀಸೆಂಟಾಗಿ ಯೂಸ್ ಮಾಡಿದ್ದೆ, ಹಂಗಾಗಿ ಅದೊಂದು ಎರಡು ಸ್ಯಾರಿ ಬ್ಯಾಗಿಗೆ ಹಾಕಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇನ್ನು ಉಳಿದಿದ್ದೆಲ್ಲ ಈಗ ಮೊನ್ನೆ ಸ್ಯಾರಿ ಕಲೆಕ್ಷನ್ ವೀಡಿಯೋ ಮಾಡಿದಾಗ ನೀಟಾಗೆಲ್ಲ ಜೋಡಿಸಿ ಬ್ಯಾಗ್ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಸ್ಟೆಪ್ಪು ಬಟ್ಟೆಗಳು ನಂದೇ, ಹಾಗೆ ಇದೊಂದು ಸ್ಟೆಪ್ ಬಟ್ಟೆ ಕೂಡ ನಂದೇನೆ. ಇದು ನನ್ನ ಮಗಂದು, ಹಾಗೆ ಅದು ಮೇಲ್ಗಡೆ ನನ್ನ ಯಜಮಾನ್ರದ್ದು. ಇಲ್ಲಿ ಪೂರ್ತಿ ನನ್ನ ಕುರ್ತೀಸ್ ಇರುತ್ತೆ, ಕುರ್ತೀಸು ಪ್ಯಾ ಮತ್ತು ಪ್ಯಾಂಟು ಹಾಗೆ ವೇಲ್ಗಳು ಎಲ್ಲ ಪೂರ್ತಿ ಇದರಲ್ಲೇ ನಾನು ಜೋಡಿಸ್ಕೊಳ್ಳೋದು. ಅದು ಜಾಸ್ತಿ ಯೂಸ್ ಮಾಡೋದ್ರಿಂದ ಅಲ್ಲದೆ ಈಗ ವೀಡಿಯೋ ಬೇರೆ ಮಾಡ್ತಾಯಿರೋದ್ರಿಂದ ನಾನು ಚೂಡಿದಾರನೇ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅದಂತೂ ಪೂರ್ತಿ ಪೂರ್ತಿ ಮೆಸ್ಸಿ ಆಗೋಗಿತ್ತು. ಇನ್ನಿದು ಕೆಳಗಡೆ ಸ್ಟೆಪ್ಪು ಪೂರ್ತಿ ಲಗೇಜ್ ಬ್ಯಾಗ್ಸ್ಗಳು, ಆಮೇಲೆ ನನ್ನ ಮಗನ ಸ್ಕೂಲ್ ಬ್ಯಾಗ್ಸು, ಹಾಗೆ ಬ್ಲ್ಯಾಂಕೆಟ್ಗಳು, ಹಾಗೆ ಕೆಲವೊಂದು ಈ ಐರನ್ ಪೆಟ್ಟಿಗೆ ಈ ಥರದ್ದೆಲ್ಲ ಕೆಳಗಡೆ ಇದರಲ್ಲಿ ಜೋಡಿಸ್ಕೊಂಬಿಟ್ಟಿದ್ದೀನಿ. ಈಗ ನೋಡಿ, ಇದೆಲ್ಲ ಪೂರ್ತಿ ಮೆಸ್ಸಿಯಾಗಿದೆ. ನಿಮ್ಮ ಜೊತೆ ಕೂ ನಿಮಗೂ ತೋರಿಸ್ದಂಗೆ ಆಗುತ್ತೆ, ಹಾಗೆ ನನ್ನ ಕೆಲಸನೂ ಆಗುತ್ತೆ ಅಂತೇಳಿ ವೀಡಿಯೋ ಮಾಡ್ಕೊತಾ ಇದ್ದೀನಿ.
ಫ್ರೆಂಡ್ಸ್, ನನ್ನ ಹತ್ರ ತುಂಬ ಬಟ್ಟೆ ಏನಿಲ್ಲ, ಸ್ವಲ್ಪ ಮಟ್ಟಿಗಿದೆ ಅಷ್ಟೇ. ಈ ಚೂಡಿದಾರ ಎಲ್ಲ ಸ್ವಲ್ಪ ಮಟ್ಟಿಗಿದೆ. ಈಗ ಅದಕ್ಕೆ ಕೆಳಗಡೆ ಒಂದು ಪ್ಲಾಸ್ಟಿಕ್, ಬ್ಲ್ಯಾಕ್ ಕಲರ್ ಪ್ಲಾಸ್ಟಿಕ್ ಈ ಥರ ನೋಡಿ, ಈ ಥರದನ್ನು ಹಾಸ್ಕೊಂಬಿಡ್ತೀನಿ. ಹಾಸ್ಕೊಂಡು ಇದು ಸ್ವಲ್ಪ ಮಡಿಸಿಟ್ಟಿದ್ದೀನಿ. ಈಗ ಜೋಡಿಸ್ಕೊಂಡ್ರೆ ನೀಟಾಗಿ ಕಾಣುತ್ತೆ ಗೈಸ್. ಅದೇ ಬ್ಯಾಗಿಗಳಿಗೆ ಹಾಕಿ ಬ್ಯಾಗ್ ಹಾಕ್ಬಿಟ್ರೆ ಬ್ಯಾಗಿಗೆ ಹಾಕ್ಬಿಟ್ರೆ ನೀಟಾಗಿ ಕಾಣೋದು ಇಲ್ಲ, ಸಿಗೋದು ಇಲ್ಲ. ಹಂಗಾಗಿ ಕದ್ರಿಟ್ಬಿಡ್ತೀನಿ. ಹಂಗಾಗಿ ಸ್ವಲ್ಪ ಚೇಂಜ್ ಮಾಡೋಣ ಅಂತೇಳಿ ಹಾಗೆ ಜೋಡಿಸ್ಕೊತಾ ಇದ್ದೀನಿ.
ಇದಿಷ್ಟು ಬರೀ ವೇಲೆ ಗಾಯ್ಸ್, ಇದ್ರಲ್ಲಿ ಪೂರ್ತಿ ಬರೀ ವೇಲ್ಗಳಿದೆ, ದುಪ್ಪಟ್ಟಗಳು. ಇದೊಂದು ಮೀಶೋದಲ್ಲಿ ತೊಗೊಂಡೆ, ಬಣ್ಣ ಎಲ್ಲ ಹೊಟ್ಟೆ ಹೋಯ್ತು. ಒಂದೇ ಒಂದು ದಿನ ಮಳೆ ನೆಂದಿದ್ದಕ್ಕೆ ಬಣ್ಣ ಎಲ್ಲ ಹೊಟ್ಟೆ ಹೋಯ್ತು.
ನಮ್ಮದು ಹೈವೇ ರೋಡಲ್ಲೇ ಮನೆ ಇರೋದ್ರಿಂದ, ಹಾಗೆ ಪಕ್ಕದಲ್ಲೇ ಇನ್ನೊಂದು ಅಂಗಡಿ ಇರೋದ್ರಿಂದ ಅಲ್ಲಿ ಹುಡುಗರುಗಳು ತುಂಬ ನಿಂತಿರ್ತಾರೆ, ಅವರು ಸಿಕ್ಕಾಪಟ್ಟೆ ಮಾತಾಡ್ತಿರ್ತಾರೆ. ಹಾಗೆ ಹೊರಗಡೆ ಹಾರನ್ ಸೌಂಡೆಲ್ಲ ಕೇಳಿಸುತ್ತೆ, ದಯವಿಟ್ಟು ಕ್ಷಮೆ ಇರಲಿ.
ನಾವು ಯೂಸ್ ಮಾಡದೆ ಇಟ್ವಿ ಅಂದರೆ ಎಲ್ಲಷ್ಟಕ್ಕೆ ಒಟ್ಟಾಗಿರುತ್ತೆ. ಓಕೆ, ಇದು ಆಫ್ಲೈನಲ್ಲೇ ತೊಗೊಂಡಿದ್ದೆ ಗಾಯ್ಸ್. ಇದು ನನ್ನ ಹಸ್ಬೆಂಡ್ ಕೊಡಿಸಿದ್ರು. ಇದಕ್ಕೆ ಪ್ಯಾಂಟು ವೇಲು ಎರಡೂ ಇದೆ, ಅವರೇ ಪ್ಯಾಂಟು ವೇಲು ವಿತ್ ಸೆಟ್ಟು. ದುಪ್ಪಟ್ಟಗಳನ್ನ ಬ್ಯಾಗಿಗೆ ಹಾಕಿಡೋದೇ ಬೆಟ್ರು. ಆಮೇಲೆ ತಡ್ದು ಮತ್ತೆ ಎಲ್ಲಾದ್ರು ಹೋಗ್ಬೇಕು ಅಂದಾಗ ಹುಡ್ಕೋಕ್ಕಾಗಲ್ಲ ಗೈಸ್. ಹಂಗಾಗಿ ದುಪ್ಪಟ್ಟಗಳು ಒಂದೇ ಕಡೆ ಇರಲಿ ಅಂತೇಳಿ ಇದಕ್ಕೆ ಹಾಕ್ತಾಯಿದ್ದೀನಿ. ಆ್ಯಕ್ಚುಲಿ ಬ್ಯಾಗಿಗೆ ಹಾಕಿದ್ರೆ ಚೆನ್ನಾಗಿರೋದೇನೋ ಅನಿಸುತ್ತೆ. ಸರಿಯಾಗಿ ಮಡ್ಸಿಲ್ಲ. ನಾನು ಕೆಲಸ ಮಾಡಿದ್ಮೇಲೆ ಪರ್ಫೆಕ್ಟಾಗಿರಬೇಕು ಗೈಸ್. ಅದು ಅದರಲ್ಲೇನಾದ್ರು ಸ್ವಲ್ಪ ಸರಿ ಬರಲಿಲ್ಲ ಅಂದರೆ ನಮ್ಗೆ ಸಮಾಧಾನ ಆಗಲ್ಲ. ಯಾವುದೋ ಹಬ್ಬದಲ್ಲಿ ಅನ್ಕೋತೀನಿ, ಹಬ್ಬಕ್ಕೆ ಕೊಡಿಸಿದ್ರು.
ಇದಕ್ಕಾಗಲ್ಲ ಅನಿಸುತ್ತೆ. ವೇಲೆಲ್ಲ ಸಪ್ರೇಟಾಗಿ ಇನ್ನೊಂದು ಬ್ಯಾಗಿಗೆ ಹಾಕಿಟ್ಕೊಂಡ್ಬಿಡ್ತೀನಿ, ಈಗ ಸದ್ಯಕ್ಕಿರಲಿ. ಇದ್ರದ್ದು ಕೋಟ್ ಎಲ್ಲಿಟ್ಬಿಟ್ಟೆ? ಅಲ್ಲೇ ಇದೆ. ಇದು ತುಂಬ ಇಷ್ಟಪಟ್ಟು ತೊಗೊಂಡೆ ಗೈಸ್, ಬಟ್ ಬಟ್ ಕಲರೆಲ್ಲ ಹೋಗ್ಬಿಡ್ತು. ಯಾವುದು ಫ್ಲಿಪ್ಕಾರ್ಟಲ್ಲಿ ತೊಗೊಂಡಿದ್ದು, ಕಲರೇ ಹೊರ್ಟೋಯ್ತು. ಮೇಲ್ಗಡೆ ಕೋಟ್ ಮಾತ್ರ ಚೆನ್ನಾಗಿದೆ, ಟಾಪ್ ಎಲ್ಲ ಕಲರ್ ಹೊರ್ಟೋಗ್ಬಿಡ್ತು. ಅಲ್ಲದೆ ಸಿಕ್ಕಾಪಟ್ಟೆ ಸೊಕ್ಕು ಸೊಕ್ಕು, ಯಾವಾಗ ಹಾಕೊಂಡ್ರು ಇಸ್ತ್ರಿ ಮಾಡೋ ಹಾಕೋಬೇಕು. ಹಂಗಾಗಿ ಅರ್ಜೆಂಟಿಗೆ ಹೋಗೋ ಟೈಮಲ್ಲಿ ಇಸ್ತ್ರಿಯಲ್ಲಿ ಮಾಡ್ಕೊಳ್ಳೋದು, ಹಂಗಾಗಿ ಜಾಸ್ತಿ ಯೂಸೇ ಮಾಡ್ತಾಯಿಲ್ಲ ಅದನ್ನ. ಇದೆಷ್ಟೇ ಗೈಸ್. ಈ ಟಾಪಿನ ಕೋಟ್ ಇದು, ಇದು ನಾನೇನು ಜಾಸ್ತಿ ಯೂಸ್ ಮಾಡಿಲ್ಲ. ಅಮ್ಮಮ್ಮ ಅಂದರೆ ಒಂದು ಟೂ ಟೈಮ್ಸ್ ಯೂಸ್ ಮಾಡಿದ್ದೀನಿ ನಾನು ಅಷ್ಟೆ. ನಾನು ಆಲ್ಮೋಸ್ಟ್ ಆಲು ಮನೆ ಹತ್ರ ನೈಟಿನೇ ಗೈಸ್ ಹಾಕ್ಕೊಳ್ಳೋದು. ಈಗ ಯೂಟ್ಯೂಬ್ ಶುರು ಮಾಡಿದಾಗಿಂದ ಜಾಸ್ತಿ ಚೂಡಿದಾರ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನೈಟಿ ಹಾಕೊಂಡ್ರೆ ಕಂಫರ್ಟಬಲಾಗಿ ಅನ್ಸೋದು ಹಂಗೆ ಗೈಸ್, ಹಂಗಾಗಿ ನಾನು ನೈಟಿನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು. ವಿಡಿಯೋಗೋಸ್ಕರ ಟಾಪ್ಗಳು ಯೂಸ್ ಮಾಡ್ತಾಯಿದ್ದೀನಿ. ನಾನು ದಪ್ಪ ಆಗ್ಬಿಟ್ಟೆ, ಹಂಗಾಗಿ ಬಟ್ಟೆಗಳು ಯಾವುದೂ ಆಗ್ತಿರ್ಲಿಲ್ಲ. ಹಂಗಾಗಿ ನಮ್ಮ ಅಕ್ಕನಿಗೆ ಕೊಟ್ಟು ಕಳಿಸ್ಬಿಟ್ಟೆ. ಅವಳು ನನ್ನಷ್ಟೇ ದಪ್ಪ, ನನ್ನಷ್ಟು ದಪ್ಪ ಇಲ್ಲ, ಮೀಡಿಯಮ್ ಆಗಿ ಅವಳ ಏಜಿಗೆ ತಕ್ಕನಾಗಿ ಇದ್ದಾಳೆ, ನಾನೇ ಸ್ವಲ್ಪ ದಪ್ಪ ಜಾಸ್ತಿ. ಹಂಗಾಗಿ ಬಟ್ಟೆಗಳೇ ಯಾವುದೂ ಆಗ್ತಿರ್ಲಿಲ್ಲ. ಇಷ್ಟೇ ಗೈಸ್ ನಂದು ಡ್ರೆಸ್ ಕಲೆಕ್ಷನ್ಸ್ ಇಷ್ಟೇ ಇರೋದು. ಸೊ ನಂದು ವಾರ್ಡ್ರೋಬು ಕ್ಲೀನ್ ಆಯಿತು. ಇದು ನನ್ನ ಮಗಂದಿದು.
ಹಂಗಾಗಿ ಈ ಫ್ಲೋರ್ ಏನಂತ, ಈ ಸ್ಟೆಪ್ ಏನಂತ ಗಲೀಜೇನಿಲ್ಲ. ಸೊ ಹಂಗಾಗಿ ಇದೇನು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಯಾವಾಗಲಾದ್ರೂ ಊರಿಗೆ ಹೋಗ್ಬೇಕಂದ್ರೆ ಮಾತ್ರ ಆ ಸ್ಟೆಪ್ಪಿಗೆ ಯೂಸ್ ಮಾಡ್ತೀನಿ. ಅದರಲ್ಲಿರೋ ಕಿಟ್ ಬ್ಯಾಗು, ಲಗೇಜ್ ಬ್ಯಾಗದೆಲ್ಲ ಯೂಸ್ ಮಾಡ್ತೀನಲ್ಲ, ಆವಾಗ ಮಾತ್ರ ತಕ್ಕೋತೀನಿ. ಆವಾಗ ನೀಟಾಗಿ ಅಲ್ಲೇ ನೀಟಾಗಿ ತಕ್ಕೊಂಡು ಹಾಗೆ ತಂದಮೇಲೆ ನೀಟಾಗಿ ಹಾಗೆ ಜೋಡಿಸ್ಬಿಡ್ತೀನಿ. ಹಾಗಾಗಿ ಅಲ್ಲೇನು ಜಾಸ್ತಿ ಗಲೀಜಾಗಿಲ್ಲ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನೋಡಿ, ಈ ರೀತಿ ನನ್ನ ವಾರ್ಡ್ರೋಬ್ನ ಆರ್ಗನೈಸೇಷನ್ ಮಾಡ್ಕೊಂಡಿದ್ದೀನಿ. ನನ್ನ ಹತ್ರ ಏನಂತ ಜಾಸ್ತಿ ಏನು ಬಟ್ಟೆಗಳಿಲ್ಲ. ಇದು ಇದಿಷ್ಟು ಇದರಲ್ಲಿ ಇದೆಯಲ್ಲ ಅದಷ್ಟೇ ನನ್ನ ಹತ್ರ ಬಟ್ಟೆಗಳಿರೋದು. ಸೊ ಇದನ್ನೆಲ್ಲ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇನ್ನೇನು ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋದೇನಿಲ್ಲ, ಅವೆಲ್ಲ ಬ್ಯಾಗಿಗೆ ಹಾಕಿ ಜೋಡಿಸಿಟ್ಕೊಂಡಿರೋದ್ರಿಂದ ಅವು ಜಾಸ್ತಿ ಮೆಸ್ಸಿ ಆಗೋಕ್ಕೂ ಆಗಲ್ಲ. ಜಾಸ್ತಿ ಮೆಸ್ಸಿ ಆಗೋದು ಅಂದರೆ ಇದೆ, ಯಾಕೆಂದರೆ ನಾನು ಜಾಸ್ತಿ ಇವನ್ನೇ ಯೂಸ್ ಮಾಡೋದ್ರಿಂದ ತೆಗಿತಾ ಇರ್ತೀನಿ ಅವಾಗವಾಗ. ಹಂಗಾಗಿ ಆ ಬ್ಯಾಗಲ್ಲಿ ಇಟ್ಟರೆ ಅದು ಸರಿಯೇ ಹೋಗಲ್ಲ ಗೈಸ್. ಎಲ್ಲ ಸುಮ್ಮನೆ ಕಿತ್ತು ಬ್ಯಾಗಿಂದ ಎಲ್ಲ ತೆಗೆದು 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 ಫುಲ್ ಮೆಸ್ಸಿ ಆಗಿಬಿಡುತ್ತೆ. ನಮ್ಮದು ಬೀರು ಬಾಗಿಲು ಹಿಂಗೆ ಇಟ್ಟರೆ ನಿಲ್ಲಲ್ಲ ಗೈಸ್, ಅವಾಗವಾಗ ಹಿಂಗೆ ಹಾಕೊತಾನೇ ಇರುತ್ತೆ. ನೋಡಿ, ಇದರೊಳಗೆ ಹೇಳಿದ್ನಲ್ಲ, ತೋರಿಸಿದ್ನಲ್ಲ ಆಗಲೇ, ಈ ಥರ ಜೋಡಿಸ್ಕೊಂಡಿದ್ದೀನಿ ನಾನು. ಇವು ಅಪ್ಪಿತಪ್ಪಿ ಬಿದ್ದರೂ ಒಡೆದೋಗಲ್ಲ, ಹಂಗಾಗಿ ಇವನ್ನ ಈ ರೀತಿ ಜೋಡಿಸ್ಕೊಂಡಿದ್ದೀನಿ. ಇನ್ನೂ ಇದ್ದಾವೆ ಬಳೆಗಳು ನೋಡಿ, ಹಾಗೆ ಕಾಣತ್ತೆ ನೋಡಿ, ಇಲ್ಲಿದ್ದಾವೆ ನೋಡಿ. ಅವೆಲ್ಲ ಹಾಗೆ ಕವರ್ ಕಟ್ ಕವರ್ ಕಟ್ ಇಟ್ಬಿಟ್ಟಿದ್ದೀನಿ. ತುಂಬಾ ಸಖತ್ ಧೂಳಾಗ್ತಿತ್ತು ಗೈಸ್ ಹಂಗೆ ಹಾಕಿದ್ರಿಂದ. ಹಾಗಾಗಿ ಎಲ್ಲ ಅವಕ್ಕೆ ಕವರ್ಗಳನ್ನ ಪ್ಯಾಕ್ ಮಾಡಿ ಪ್ಯಾಕ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದೀನಿ. ಓಕೆ
ಓಕೆ ಗೈಸ್, ನನ್ನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಯಾಕಂದರೆ ನಾನು ಅಪ್ಲೋಡ್ ಮಾಡೋ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಯಾವ ವೀಡಿಯೋ ಅಪ್ಲೋಡ್ ಮಾಡಿದ್ರೂ ಮೊದಲು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಆ ವಿಡಿಯೋನ ಮೊದಲು ನೀವೇ ನೋಡ್ಬೋದು. ದಯವಿಟ್ಟು ನನ್ನ ಸ ನನ್ನ ಹಾಗೂ ನಮ್ಮ ಚಾನಲ್ನು ಸ್ವಲ್ಪ ಸಪೋರ್ಟ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. Thanks for watching. ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Stay tune, bye.